ಸರಿಯಾಗಿ ಒಂದು ಗಂಟೆ ಐವತ್ಮೂರು ನಿಮಿಷಗಳ ಕಾಲ ಬಾಕಿ ಉಳಿದಿದೆ Narendra Modi ಅವರು ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವ ಸಮಾರಂಭಕ್ಕೆ. ನಮೋ ಟೀಮ್ ಪದಗ್ರಹಣಕ್ಕೆ ಒಂದೂವರೆ ಗಂಟೆ. ರಾಷ್ಟ್ರಪತಿ ಭವನದ ಆವರಣದಲ್ಲಿ ಸಕಲ ರೀತಿಯ ಸಿದ್ಧತೆಗಳು ಕೂಡ ಪ್ರಾರಂಭವಾಗಿದೆ. ದೇಶ ವಿದೇಶಗಳ ಗಣ್ಯಾತಿ ಗಣ್ಯರು ತಮಗೆ ಮೀಸಲಿಟ್ಟಿರುವ ಆಸನದಲ್ಲಿ ಆಸೀನರಾಗ್ತಾ ಇದ್ದಾರೆ. ಎಂಟು ಸಾವಿರಕ್ಕೂ ಅಧಿಕ ಮಂದಿ ಅತಿಥಿಗಳ ನೇತೃತ್ವದಲ್ಲಿ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಸಂಜೆ ಆರು ಮೂವತ್ತರಿಂದ ಎಂಟು ಗಂಟೆವರೆಗೂ breakless non stop live coverage Republic ಕನ್ನಡದಲ್ಲಿ. ಇಂಡಿಯಾ ಪಾಕಿಸ್ತಾನ್ ಕ್ರಿಕೆಟ್ ನಡೀತಾ ಇದೆ ಇವತ್ತು, ಆದ್ರೂ ಕೂಡ ಮೋದಿ ಅವರ ಪದಗ್ರಹಣ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಲಿಕ್ಕೆ ಆಸಕ್ತಿ ಜನರಲ್ಲಿ ಇದ್ದಂತೆ ಕಾಣ್ತಾ ಇದೆ. ರಾಷ್ಟ್ರಪತಿ ಭವನದ ಆವರಣದಲ್ಲಿ ಸಕಲ ರೀತಿಯ ಸಿದ್ಧತೆಗಳು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ. ನೇರ ಪ್ರಸಾರದ ದೃಶ್ಯಗಳಿದು. ಗಣ್ಯಾತಿ ಗಣ್ಯರು ಆಸೀನರಾಗುವ ಸ್ಥಳ ಹಾಗೆ ವೇದಿಕೆ ಎಲ್ಲಾ ಭಾಗದಲ್ಲೂ ಕೂಡ ಭದ್ರತಾ ಪರಿಶೀಲನೆ, ಕಡೆ ಸುತ್ತಿನ ಭದ್ರತಾ ಪರಿಶೀಲನೆ, ಡಾಗ್ ಸ್ಕ್ವಾಡ್ ಹಾಗೆ ಬಾಂಬ್ ನಿಷ್ಕ್ರಿಯ ದಳ, ಎಲ್ಲಾ ರೀತಿಯ ಸಿದ್ಧತೆಗಳು. ಆಗ್ಲೇ ನಾಗೇಂದ್ರ ಬಾಬು ವಿವರಿಸ್ತಾ ಇದ್ರು, ಜಿ ಟ್ವೆಂಟಿ ಶೃಂಗಸಭೆಗೆ ನೀಡಿದಂತಹ ಭದ್ರತಾ ವ್ಯವಸ್ಥೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನೀಡಲಾಗಿರೋದು.
ಅಂತ ನೋಡಿ, ಇವತ್ತು ಈ ಒಂದು ದೃಶ್ಯವನ್ನ ಗಮನಿಸ್ತಾ ಇದ್ರೆ ಲಕ್ಷ್ಮಣ್ ರಾವ್ ಅನ್ನುವ ವ್ಯಕ್ತಿ ನೆನಪಾಗ್ತಾರೆ. ಎಂಟನೇ ವಯಸ್ಸಲ್ಲಿದ್ದಂಥ ನರೇಂದ್ರ ದಾಮೋದರ್ ದಾಸ್ ಅವರು ಅಲ್ಲಿ ಒಂದು ಸಭೆ ನಡೀತಾ ಇರುತ್ತೆ, ಆರ್ ಎಸ್ ಎಸ್ ಸಭೆ. ಆ ಸಭೆಯಲ್ಲಿ ನಿಂತ್ಕೊಂಡು ಭಾಷಣವನ್ನ ಕೇಳ್ತಾ ಇರ್ತಾರೆ. ಭಾಷಣ ಕೇಳ್ತಾ ಕೇಳ್ತಾ ಅವರು ಆ ಭಾಷಣದ ಮೇಲೆ ಅತಿ ಹೆಚ್ಚು ಆಸಕ್ತಿನ ತೋರಿಸ್ತಾರಂತೆ. ಆ ಲಕ್ಷ್ಮಣ್ ರಾವ್ ಅನ್ನೋರನ್ನ ವಕೀಲ್ ಸಾಬ್ ಅಂತ ಕೂಡ ಕರೀತಾ ಇದ್ರಂತೆ. ಆ ಸಭೆ ಮುಗಿದ ಬಳಿಕ ಹೋಗಿ ಅವ್ರ ಹತ್ರ ಇವರು ನರೇಂದ್ರ ದಾಮೋದರ್ ದಾಸ್ ಮೋದಿ ಅವರು ಮಾತಾಡಿದಾಗ ಅಲ್ಲಿಂದ ಅವರ ಫ್ಯೂಚರ್, ಭವಿಷ್ಯ ಇಲ್ಲಿಯವರೆಗೂ ಬಂದು ತಲುಪುತ್ತೆ ಅಂತ ಅವರು ಕೂಡ ಅಂದುಕೊಂಡಿರಲಿಲ್ಲ. ಹದಿಮೂರನೇ ವಯಸ್ಸಲ್ಲಿ ಭಾವನಾತ್ಮಕವಾದಂಥ ಒಂದು ತಿರುವನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗಿರ್ತಾರೆ. ಅಲ್ಲಿಂದ ಶುರುವಾದಂಥ ಅವರ ಒಂದು ಭಾವನಾತ್ಮಕವಾದಂಥ ಆಧ್ಯಾತ್ಮಿಕವಾದಂಥ ನಡೆ ಇಲ್ಲಿಗೆ ತಂದು ನಿಲ್ಲಿಸಿದೆ ಅಂದ್ರೂ ಕೂಡ ಗೊತ್ತಾಗೋದಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರು ಹಿಮಾಚಲ ಪ್ರದೇಶದಲ್ಲಿದ್ದಂತಹ ಮೋದಿಯವರನ್ನ ಕರೆದು ಗಂಟು ಮೂಟೆ ಕಟ್ಕೊಂಡು ಗುಜರಾತ್ ಹೊರಡು ಅಂತ ಹೇಳ್ತಾರೆ. ಅವ್ರು ಏನಕ್ಕೆ ಕಳಿಸ್ತಾ ಅಂತ ಕೂಡ ಗೊತ್ತಿರೋದಿಲ್ಲ. ಸಿ ಎಂ ಆಗಿ ಅವರು ಆಯ್ಕೆ ಆಗ್ತಾರೆ. ಅದಾದ ಬಳಿಕ ಆರು ತಿಂಗಳಲ್ಲಿ ಅವರನ್ನ ಶಾಸಕರಾಗಿ ಆಯ್ಕೆ ಮಾಡ್ತಾರೆ. ಮೂರು ಬಾರಿ ಸಿ ಎಂ ಆಗಿ ಗುಜರಾತ್ ಮಾಡೆಲ್ ಇಡೀ ದೇಶಕ್ಕೆ ಮಾದರಿ ಆಗುವಂತೆ ಮಾಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಈಗ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅದು ದಾಖಲೆ ಸಮೇತ.
ಇನ್ನೇನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದೆ. ಒಂದು ಗಂಟೆ ನಲವತ್ತೈದು ನಿಮಿಷ ಬಾಕಿ ಇದೆ. ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಸಕಲ ರೀತಿಯಲ್ಲಿ ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗ್ತದೆ. ಆದರೆ ಭಿನ್ನಮತ ಸ್ಫೋಟಗೊಂಡಿದೆ. ಈಗ ಭಿನ್ನಮತ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಅಂಗಪಕ್ಷಗಳಿಂದ ಇವತ್ತು ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಮುಂದಾಗಿದೆ. ಆದರೆ ಎನ್ ಸಿ ಪಿಯಲ್ಲಿ ಈಗ ಭಿನ್ನಮತ ಸ್ಫೋಟಗೊಂಡಿದೆ. ಅಜಿತ್ ಪವಾರ್ ಬಣದಲ್ಲಿ ಭಿನ್ನಮತ ಮೂಡಿದಂತೆ ಕಂಡು ಬರ್ತಾ ಇದೆ. ಈ ಮೊದಲು ಸಂಪುಟ ದರ್ಜೆ ಸಚಿವನಾಗಿದ್ದೆ ನಾನು, ನನಗೆ ರಾಜ್ಯ ಖಾತೆ ನೀಡೋದಾಗಿ ತಿಳಿಸಿದ್ರು. ಅದನ್ನ ಸ್ವೀಕರಿಸಲು ನನಗೆ ಸಹಮತ ಇಲ್ಲ. ಸಚಿವ ಸ್ಥಾನದ ಬಗ್ಗೆ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ. ಗೊಂದಲ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದಂಥ ಪ್ರಫುಲ್ ಪಟೇಲ್, ನಮ್ಮ ಜೊತೆ ಎನ್ ಡಿ ಎ ನಾಯಕರ ಸಭೆ ನಡೆದಿತ್ತು ಅಂತ ಹೇಳಿ ಏನಾಗ್ತದೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಎನ್ ಸಿ ಪಿಯಲ್ಲಿ ಭಿನ್ನಮತ. ಪ್ರಫುಲ್ ಪಟೇಲ್ ಮಾತಾಡಿದ್ದಾರೆ, ನೋಡ್ಕೊಂಬೋಣ ಬನ್ನಿ.
कारण शिंदे साहेबांचा आणि आमच्या संख्याबळावर तो खूप अंतर आहे, पण दोन्ही पक्षाला एकच म्हणजे त्यांनी सूचना किंवा ऑफर केली, तो त्याचा अर्थ हे पण समजू नका की काही.
ನೋಡಿ, ಇಲ್ಲಿ ಒಂದು ಕಡೆ ಭಿನ್ನಮತ ಸ್ಫೋಟಗೊಂಡಿದೆ, ಮತ್ತೊಂದು ಕಡೆ ನಮ್ಮಲ್ಲಿ ಯಾವುದೇ ರೀತಿಯಂಥ ಅಸಮಾಧಾನ ಇಲ್ಲ ಅಂತ ಹೇಳ್ತಾರೆ. ಆದರೆ ಇದು ಮುಂಬರುವಂಥ ದಿನಗಳಲ್ಲಿ ಒಂದಷ್ಟು ಬದಲಾವಣೆಗಳ ದಿಕ್ಸೂಚಿ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಇದು ಆರಂಭದಲ್ಲೇ ಒಂದು ರೀತಿಯಲ್ಲಿ ಭಿನ್ನಮತ ಸ್ಫೋಟಗೊಂಡಿರುವಂಥದ್ದು.
ಸಂಸದ ವಿ ಸೋಮಣ್ಣ ಅವರಿಗೆ ಮಂತ್ರಿಗಿರಿ ಅನ್ನೋದು ಖಾತ್ರಿ ಆಗ್ತಾ ಇದ್ದಂತೆ ಬೊಮ್ಮಾಯಿ ಅವರು ಬೇಸರಗೊಂಡಿದ್ರು. ಇದೀಗ ಹಾವೇರಿ ಸಂಸದ ಬೊಮ್ಮಾಯಿ ಜೊತೆಯಲ್ಲಿ ಪ್ರಹ್ಲಾದ್ ಜೋಶಿ ಮಾತುಕತೆ ನಡೆಸಿದ್ದಾರೆ. ಮಾತುಕತೆ ಸಂಧಾನ ಬಹುತೇಕ ಯಶಸ್ವಿಯಾದಂತೆ ಕಾಣ್ತಾ ಇದೆ. ಆರ್ ಅಶೋಕ್ ಹಾಗೆ ಸೋಮಣ್ಣ ಅವರ ಜೊತೆಯಲ್ಲಿ ಕಾಣಿಸಿಕೊಂಡಿದ್ದಾರೆ ಬೊಮ್ಮಾಯಿ. ಬೊಮ್ಮಾಯಿ ಅವ್ರಿಗೇನೆ ಮಂತ್ರಿಗಿರಿ ಅಂತ ಹೇಳಿ ಬೆಳಗಿನಿಂದಲೂ ಕೂಡ ಸುದ್ದಿ ಸಿಕ್ಕಿತ್ತು. ಆದ್ರೆ ನಂತರದಲ್ಲಿ ನಡೆದ ಮೋದಿ ನೇತೃತ್ವದ ಸಭೆಯಲ್ಲಿ ಸೋಮಣ್ಣ ಅವ್ರು ಕಾಣಿಸ್ಕೊಂಡ್ರು. ಹೀಗಾಗಿ ಬೊಮ್ಮಾಯಿ ಅವರಿಗೆ ಸಿಗ್ತಾ ಇಲ್ಲ ಮಂತ್ರಿಗಿರಿ, ಬದಲಿಗೆ ಸೋಮಣ್ಣ ಅನ್ನೋ ಮಾಹಿತಿ ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಾ ಇದ್ದಂತೆ ಬೇಸರಗೊಂಡಿದ್ರು ಬಸವರಾಜ್ ಬೊಮ್ಮಾಯಿ ಅವರು. ಪ್ರಹ್ಲಾದ್ ಜೋಶಿ ಅವರೇನೆ ಕರ್ನಾಟಕ ಭವನದತ್ತ ಬಂದ್ರು, ಅವರು ಬಸವರಾಜ್ ಬೊಮ್ಮಾಯಿ ಅವರ ಕೊಠಡಿ ಹತ್ರ ಬಂದ್ರು, ಆದ್ರೂ ಕೂಡ ಸಿಕ್ಕಿರ್ಲಿಲ್ಲ ಬೊಮ್ಮಾಯಿ ಅವರು. ಅದಾದ ನಂತರದಲ್ಲಿ ಕುಳಿತು ಮಾತುಕತೆ ನಡೆಸಿದ ನಂತರದಲ್ಲಿ ಇದೀಗ ಪ್ರತ್ಯಕ್ಷರಾಗಿದ್ದಾರೆ ಬಸವರಾಜ ಬೊಮ್ಮಾಯಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಸೋಮಣ್ಣ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಅಶೋಕ್ ಜೊತೆಯಲ್ಲೂ ಮಾತುಕತೆ ನಡೆಸಿದ್ದಾರೆ. ಅಲ್ಲಿಗೆ ಪ್ರಹ್ಲಾದ್ ಜೋಶಿ ಅವರು ನಡೆಸಿದ ಸಂಧಾನ ಬಹುತೇಕ ಯಶಸ್ವಿಯಾದಂತೆ ಕಾಣ್ತಾ ಇದೆ.
ದೇಶಾದ್ಯಂತ ಇವತ್ತು ಸಂಭ್ರಮಾಚರಣೆ ನಡೀತಾ ಇದೆ. ಮಹಾರಾಷ್ಟ್ರದಲ್ಲಿ ಸಂಭ್ರಮಾಚರಣೆ ನೋಡಿ, ಮೋದಿಯವರ ಭಾವಚಿತ್ರ ಇರುವಂತಹ ಮಾಸ್ಕ್ಗಳನ್ನು ಹಾಕೋ ಮೂಲ ಹಾಕ್ಕೊಂಡು ಅಲ್ಲಿ ಸಂಭ್ರಮಾಚರಣೆಯನ್ನು ಮಾಡಲಾಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಅನೇಕ ಭಾಗದಲ್ಲಿ ಇವತ್ತು ಪೂಜಾ ಪುನಸ್ಕಾರಗಳನ್ನು ನೆರವೇರಿಸಲಾಗಿದೆ. ಮತ್ತೊಂದು ಕಡೆ ಮಹಾರಾಷ್ಟ್ರದಲ್ಲಿ ಅಲ್ಲಿ ಆಚರಣೆಯನ್ನು ಮಾಡಲಾಗ್ತಾ ಇದೆ.
तीसरी बार ये पहनो ना भाई, नहीं पहनना तो और आप खाइए सबके सामने। अब ये लड्डू खोल रहे हैं और फिर खाएंगे। सबका मुंह मीठा होगा यहाँ पर। लड्डू दीजिए। तीसरी बार, तीसरी बार, अरे तीसरी बार, फिर एक बार। ऐसा जबरदस्त माहौल सारे हिंदुस्तान में है कि मोदी जी तीसरी बार प्रधानमंत्री बने हैं। फिर एक बार, फिर एक बार। ये कचरा ये।
ಮೂರನೇ ಬಾರಿಗೆ ಅಧಿಕಾರವನ್ನ ಸ್ವೀಕರಿಸಲಿಕ್ಕೆ ಸರ್ವಸನ್ನದ್ಧರಾಗಿದ್ದಾರೆ ಮೋದಿ ಅಂಡ್ ಟೀಮ್. ಈ ಪದಗ್ರಹಣ ಸಮಾರಂಭಕ್ಕೆ ಸಿದ್ಧತೆಗಳು ಕೂಡ ಬಿರುಸಿನಿಂದ ನಡೆದಿದೆ. ಯಾವ ರೀತಿ ಇದೆ ಸಿದ್ಧತೆ, ಕಾರ್ಯಕ್ರಮ ಯಾವ ರೀತಿ ಇರಲಿದೆ, ಇದೆಲ್ಲದರ ಲೈವ್ ಅಪ್ಡೇಟ್ಸ್ ಜೊತೆಗೆ ಒಂದು ಕ್ವಿಕ್ ಡೀಟೇಲ್ ರಿಪೋರ್ಟ್ ಇದೆ, ವರದಿ ಇದೆ, ಗಮನಿಸಿ.
मैं नरेंद्र दामोदर दास मोदी ईश्वर की शपथ लेता हूं।
ನಮೋ ತ್ರೀ ಪಾಯಿಂಟ್ ಓ ಹೊಸ ಅಧ್ಯಾಯ. ಕೇಸರಿ ಪಡೆಯಲ್ಲಿ ಸಂಭ್ರಮವೋ ಸಂಭ್ರಮ. Narendra Modi ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣವಚನ ಹಿನ್ನೆಲೆ ರಾಜ್ಯದ ಕೇಸರಿ ಸೇನೆಯಲ್ಲಿ ಎಲ್ಲಿಲ್ಲದ ಸಂಭ್ರಮ ಸಡಗರ, ಪೂಜೆ ಪುನಸ್ಕಾರ, ಹಾಲಿನ ಅಭಿಷೇಕ, ಹಬ್ಬದ ವಾತಾವರಣ. ಬೆಂಗಳೂರಿನ ಬನಶಂಕರಿ ದೇಗುಲದಲ್ಲಿ ಅಮ್ಮನಿಗೆ ವಿಶೇಷ ಪೂಜೆ, ಅಲಂಕಾರ ಮಾಡಲಾಗಿತ್ತು. ಮೋದಿ ನಾಮದಲ್ಲಿ ಸಂಕಲ್ಪ ಮಾಡಿ ಒಳಿತು ಆಗಲೆಂದು ಅರ್ಚಕರು ಪೂಜೆ ಮಾಡಿದ್ರು. ಕಲಬುರಗಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಮೋದಿ ಫ್ಲೆಕ್ಸ್ಗೆ ಹಾಲಿನ ಅಭಿಷೇಕ ಮಾಡಿದ್ರು. ಸಿಹಿ ಹಂಚಿ ಬಣ್ಣದೋಕುಳಿ ಆಡಿದ್ರು. ಸಕ್ಕರೆ ನಾಡು ಮಂಡ್ಯದಲ್ಲಿ ಉರುಳು ಸೇವೆ, ವಿಜಯನಗರದಲ್ಲಿ ಸಿಹಿ ಹಂಚಿ ಸಂಭ್ರಮ. ಮಂಡ್ಯದ ಕಾಳಿಕಾಂಬ ದೇಗುಲದಲ್ಲಿ ಬಿಜೆಪಿ ಕಾರ್ಯಕರ್ತರು ಉರುಳು ಸೇವೆ ಸಲ್ಲಿಸಿದ್ರು. ಈಡುಗಾಯಿ ಒಡೆದು ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ಸ್ವೀಟ್ ಹಂಚಿದ್ರು.
ವಿಜಯನಗರ ಜಿಲ್ಲೆಯಲ್ಲೂ ಬಿಜೆಪಿ ಕಾರ್ಯಕರ್ತರು ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿದ್ರು. ಬಳಿಕ ಪಾಂಡುರಂಗ ಕಾಲೋನಿಯಲ್ಲಿ ಮನೆ ಮನೆಗೂ ಲಡ್ಡು ಹಂಚಿ ಸಂಭ್ರಮಿಸಿದ್ರು.
ಮನೆ ಮನೆಗೆ ಲಡ್ಡು ಹಂಚೋದು ಸಂಭ್ರಮಾಚರಣೆಯ ಒಂದು ಉದ್ದೇಶ. ಅದ್ರ ಜೊತೆಗೆ ಎಲ್ಲರಿಗೆ ನಾವು ಕೇಳ್ಕೊಂತ ಇದೀವಿ, ನರೇಂದ್ರ ಮೋದಿಜಿ ಅವರಿಗೆ ಒಳ್ಳೆ ಆರೋಗ್ಯ ಮತ್ತು ಆಯುಷ್ಯ ಸಿಕ್ಕಿ ಅವರಿಗೆ ದೇಶ ಸೇವೆ ಮಾಡ್ಲಿಕ್ಕೆ ಇನ್ನೂ ಹೆಚ್ಚಿನ ಅವಕಾಶ ಸಿಗಲಿ.
ರಾಯಚೂರಿನಲ್ಲಿ ನಮೋ ಬೆಂಬಲಿಗರು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಜೈ ಜೆಡಿಎಸ್, ಜೈ ಬಿಜೆಪಿ ಅಂತ ತೆಂಗಿನಕಾಯಿ ಒಡೆದು ಜೈಕಾರ ಹಾಕಿದ್ರು. ಪಾಟ್ನಾದಲ್ಲಿ ಕೇಸರಿ ಸೇನೆ ಬಣ್ಣದೋಕುಳಿ. ಗಂಗಾ ನದಿಗೆ ಬಿಜೆಪಿ ಕಾರ್ಯಕರ್ತರ ಪೂಜೆ. ಪಾಟ್ನಾದಲ್ಲಿ ಬಿಜೆಪಿ ಕಾರ್ಯಕರ್ತರು ಮೋದಿ ಪರ ಘೋಷಣೆ ಕೂಗಿ ಪಟಾಕಿ ಸಿಡಿಸಿದ್ರು. ಇನ್ನು ಪ್ರಧಾನಿ ಮೋದಿ ಸ್ವಕ್ಷೇತ್ರ ವಾರಣಾಸಿಯಲ್ಲಿ ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿ ಮೋದಿಗೆ ಜೈಕಾರ ಹಾಕಿದ್ರು. ಒಟ್ಟಾರೆ ಮೋದಿ ಪದಗ್ರಹಣ ಕೇಸರಿ ಸೇನೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದ್ದು, ನಮೋ ತ್ರೀ ಪಾಯಿಂಟ್ ಓ ಆಡಳಿತಕ್ಕೆ ಕ್ಷಣಗಣನೆ ಶುರುವಾಗಿದೆ. Bureau report, Republic Kannada.
Jawaharlal Nehru ನಂತರ ಆಗ್ತಿರುವಂಥದ್ದು. ಈ ಒಂದು ದೊಡ್ಡ ಗುರಿಯಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಭಾಗವಹಿಸ್ತಾ ಇದ್ದೇವೆ. ಆದ್ದರಿಂದ ಇವತ್ತು.